Hi guys, welcome back to my channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಹಾಲು ಕರಿಲಿಕ್ಕೆ ಅಮ್ಮ ಕರುವನ್ನು ಬಿಟ್ಟಿದ್ರು. ಕರು ತಪ್ಪಿಸ್ಕೊಂಡು ಓಡೋಗಿದೆ ನೋಡಿ, ಹೆಂಗೆ ಓಡ್ತಾ ಉಂಟು ಆ ಕಡೆ ಈ ಕಡೆ ಅಂತ. ಅದನ್ನೇ ಹಿಡಿಲಿಕ್ಕೆ ಅಮ್ಮ ಓಡ್ತಾ ಇದ್ದಾರೆ. ಹಾಗೆ ಇವಾಗ ಅಮ್ಮ ನಂದು ಬಟ್ಟಲು ಹೂವು ಅಂತ ಬರ್ತದೆ, ಅದರ ಮೊಗ್ಗನ್ನು ಹೀಗೆ ಕಟ್ತಾ ಇದ್ದಾರೆ. ಹೆಣೆಯುವುದಿದು ಹೂವನ್ನು, ಹೂವಲ್ಲ ಇದು ಮೊಗ್ಗು. ಹೂವು ಅಂದರೆ ಬಿಳಿ ಹೂವು ದೊಡ್ಡದಾಗ್ತದೆ. ಇದು ಮೊಗ್ಗು ಕಟ್ಟಿದರೆ ತುಂಬ ಚೆನ್ನಾಗಿ ಕಾಣುತ್ತಿದು. ಇಲ್ಲಿ ನೋಡಿ ಅಮ್ಮ ಕಟ್ಟಿ ಆಯಿತು, ಈ ಥರ ಕಾಣ್ತದೆ. ಇದು ನಾವು ಜಡೆಗೆಲ್ಲ ಹಾಕ್ಬೋದು, ಫಂಕ್ಷನಿಗೆಲ್ಲ ಈ ಥರ ಮೊಗ್ಗನ್ನು ನಾವು ತುರ್ಬೆಲ್ಲ ಕಟ್ಟಿದಾಗ ಹಾಕಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ಕಾಣ್ತಾ ಉಂಟು ನೋಡಿ. ಇದನ್ನು ಬೇಕಾದರೆ ನೀವು ಕಲರ್ ನೂಲಲ್ಲಿ ಬೇಕಾದರೂ ಕಟ್ಟಿದರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ.
ಹೋಗೋಣ ಬಾಬು, ಹೋಗುವ? Ready, steady, go.
ಹಾಗೆ ಈಗ ನಮ್ಮ ಮಾವನ ಮನೆ ರೀಚ್ ಆಗಿದ್ದೀನಿ. ಮಾಯಿ ನೋಡಿ ರಂಗೋಲಿ ಎಲ್ಲ ಹಾಕಿ ತುಂಬ ಎಷ್ಟು ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿದ್ದಾರೆ. ನಾನು ಬರುವಾಗಲೇ ಪಾಪ ಅವರು ಅಡುಗೆ ಎಲ್ಲ ಶುರು ಮಾಡ್ಕೊಂಡಿದ್ರು, ಸ್ಟಾರ್ಟ್ ಮಾಡಿದರು. ನಾನು ಸ್ವಲ್ಪ ಜಸ್ಟ್ ಅವರಿಗೆ ಹೆಲ್ಪ್ ಮಾಡಿದ್ದಷ್ಟೇ. ಇವಾಗ ಪಲ್ಯ, ಬೀನ್ಸದ್ದು ಪಲ್ಯ, ಹಾಗೆ ನುಗ್ಗೆಕಾಯಿ ಮತ್ತು ಆಲೂಗಡ್ಡೆ.
ಹಾಗೆ ಮನೆ ಎದುರುಗಡೆ ಎಲ್ಲ ಇಟ್ಬಿಟ್ಟು ಇವಾಗ ಮನೆ ಬ್ಯಾಕ್ ಸೈಡ್ ಒಂದು ಬಾಲ್ಕನಿ ಇದೆ, ಅಲ್ಲಿ ಇಡ್ಲಿಕ್ಕೆ ಬಂದಿದ್ದೀವಿ. ಆದರೆ ಸ್ವಲ್ಪ ಗಾಳಿ ಜಾಸ್ತಿ ಬರ್ತಾ ಇರೋದ್ರಿಂದ ತುಂಬ ದೀಪ ಇದು ಗಾಳಿ ಜಾಸ್ತಿ ಆಯಿತು, ಹಾಗಾಗಿ ದೀಪ ಇಡೋಕ್ಕೆ ನಮಗೆ ಕಷ್ಟ ಆಗ್ತಾ ಇತ್ತಲ್ಲಿ. ಹಾಗೆ ಫುಲ್ಲಾಗಿ ಮನೆಯೆಲ್ಲ ಹೀಗೆ ಕಾಣ್ತಾ ಉಂಟು ನೋಡಿ. ಫುಲ್ಲಾಗಿ ದೀಪ ಹಚ್ಚಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಇವಾಗ ಬಿಲ್ಡಿಂಗ್ ಎದುರುಗಡೆ ಒಂದು ಸ್ಟೆಪ್ಸ್ ಇದೆ ಆಯಿತಾ, ಅಲ್ಲಿ ದೀಪ ಎಲ್ಲ ಇಡೋಣ ಅಂತ ಬಂದ್ವಿ. ಹಾಗೆ ಮಳೆ ಬರೋಂಗೆ ಆಗ್ತಾ ಉಂಟು, ಸ್ವಲ್ಪ ಗಾಳಿ ಕೂಡ ಬರ್ತಾ ಇತ್ತು. ಆದರೆ ಬೇಗ ಬೇಗ ಇಟ್ಬಿಟ್ಟು ಇಲ್ಲಿ ಪಟಾಕಿ ಎಲ್ಲ ಎದುರುಗಡೆನೆ ಹೊಡೆಯೋಣ ಅಂತ ಹೇಳಿ ಇವಾಗ ಬಂದಿದ್ದೀವಿ. ಫಸ್ಟು ದೀಪ ಎಲ್ಲ ಇಟ್ಬಿಟ್ಟು ಆಮೇಲೆ ಪಟಾಕಿ ಹೊಡೆಯೋದು.
Oh lucky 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 lucky
ನೀನು ಸ್ವಲ್ಪ ಮುಂದೆ ಅದಕ್ಕೆ ಸೆಕೆಂಡ್ ಮಾಡ್ಕ.
Lucky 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 lucky. Jump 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 Lucky, jump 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 Lucky, jump jump jump.
ಹಾಗೆ ಇವತ್ತು ನಾನು ಮಂಗಳೂರಿಗೆ ರಿಟರ್ನ್ ಹೋಗ್ತಾ ಇದ್ದೀನಿ. ಹಾಗೆ ಬೆಳಗ್ಗೆ ಸ್ವಲ್ಪ ನನಗೆ ಕೆಲಸ ಉಂಟು, ಹಾಗೆ ಅಮ್ಮ ನಾನು ಹೋಗ್ಲಿಕ್ಕುಂಟು, ಹಾಗಾಗಿ ಬೆಳಗ್ಗೆ ಬೇಗ ಎದ್ದಿದ್ದೀನಿ, 8 ಗಂಟೆ ಬಸ್ಸಿಗೆ ಹೋಗಬೇಕು. ಹಾಗೆ ಹೊರಗಡೆ ಬಂದು ವೆದರ್ ನೋಡ್ತಾ ಇದ್ದೀನಿ, ಫುಲ್ ಮಂಜು ಕವಿದಾಗಿದೆ. ನನಗಂತೂ ಈ ವೆದರ್ ಅಂದರೆ ತುಂಬ ಇಷ್ಟ ಆಯಿತಾ. ನನಗೆ ಈ ವೆದರೆಲ್ಲ ನೋಡುವಾಗ ನಂಗೆ ಮನೇಲೇ ಇದ್ಬಿಡೋಣ ಅಂತ ಅನಿಸುತ್ತೆ ಈ ವೆದರಲ್ಲಿ.
ಫುಲ್ ಮಂಜು ಕವಿದಿದೆ ನೋಡಿ ಎಲ್ಲ ಕಡೆ. ಆ ಕಡೆ ಮರ ಗಿಡಗಳೆಲ್ಲ ಫುಲ್ಲು ಬ್ಲರ್ರಾಗಿ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಹಾಗೆಯೇ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗು ಮಂಗಳೂರಿಂದ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.